ಏತಕ್ಕಾಗಿ ಹೋರಾಟ? ಇದೇ ಬರಲಿ. ಬಾಕಿ ವೇತನ ಕೂಡಲೇ ಕೊಡ್ಲೇಬೇಕು. ಕನಿಷ್ಠ ವೇತನ 31,000 ರೂಪಾಯಿ ನೀಡಲೇಬೇಕು. ಕನಿಷ್ಠ ವೇತನ 31,000 ರೂಪಾಯಿ ಕೊಡ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಯಾರೇ ಬರಲಿ, ಹಾಸ್ಟೆಲ್ ನೌಕರಿ ಕಿರುಕುಳ ನೀಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಸೊಸೈಟಿ ಮುಖಾಂತರ ವೇತನ ನೀಡಲೇಬೇಕು. ಬೀದರ್ ಮಾದರಿಯ ಸೊಸೈಟಿ ಮುಖಾಂತರ ವೇತನ ನೀಡಲೇಬೇಕು. ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಲೇಬೇಕು. ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಲೇಬೇಕು. ಹಾಸ್ಟೆಲ್ ನೌಕರರನ್ನು ಸರ್ಕಾರಿ ನೌಕರ.
ಹೊರಗುತ್ತಿಗೆ ನೌಕರ ಸಂಘ ಇವಾಗ ಧರಣಿ ಕೂತಿದ್ದ ವಿಷಯ ಏನಪ್ಪಾ ಅಂತಂದ್ರ, ನಮಗ ಕನಿಷ್ಠ ವೇತನ ಬೇಕು. ನಮಗ್ ಕನಿಷ್ಠ ವೇತನ ಇಲ್ಲ. ಜೀತ ಪದ್ಧತಿಯಿಂದ ದುಡ್ಸ್ಕೊಳತ್ತಾರ ನಮಗ. ಮತ್ತು ಸರಿಯಾಗಿ ಸಿಬ್ಬಂದಿ ಸ್ಟ್ರೆಂತ್ ಇದ್ದ ಪ್ರಕಾರ ನಮಗೆ ಸಿಬ್ಬಂದಿ ಕೊಡ್ತಾ ಇಲ್ಲ. ಅಲ್ಲಿ ಶೋಷಣೆ ಮಾಡಾಕತ್ತಾರ. ಮೂರು ಜನಕ್ಕೆ ನಾಲ್ಕು ಜನ ಮಾಡ್ರಿ, ಮೂರ ಜನ ಮಾಡ್ರಿ ಅಂತ ಅಲ್ಲೇ ಕಿರಿಕಿರಿ ಮಾಡಾಕತ್ತಾರ. ಮತ್ತು ನಮಗೆ ಒಂದಿನನೂ ರಜೆ ಇಲ್ಲ. ರಜಾ ಬೇಕು ಅಂತಂದ್ರೆ ನಾವು ಆಳು ಹಚ್ಚಿ ಬರ್ಬೇಕು. ಅಲ್ಲಿ ಎಲ್ಲಾರು ಹೋಗುದು ಬತ್ತಂದ್ರೆ, ಬರುದು ಬತ್ತಂದ್ರೆ ನಾವು ಆಳು ಹಚ್ಬೇಕು. ಅಲ್ಲಿ 300-400 ರೂಪಾಯಿ ಕೊಟ್ಟು ಆಳು ಹಚ್ಬೇಕು. ಗೌರ್ಮೆಂಟ್ದವ್ರು ಏನೈತಿ, ಅವ್ರು CL ಅಂತೇಳಿ CL ಇಟ್ಟು ಹೋಗ್ತಾರ. ಇವೆಲ್ಲ ಭಾಳ ಅನ್ಯಾಯ ಆಗಾಕತ್ತಾವ ನಮ್ಗೆ. ನಾವೇನು ಕೇಳಾಕತ್ತೀವಿ, ನಾವು ದುಡ್ದಿದ್ದು ಪಗಾರ ನಮ್ಗೆ ಬೇಕಂತ ಕೇಳಾಕತ್ತೀವಿ. ಕನಿಷ್ಠ ವೇತನ ಎಷ್ಟೈತಿ ಅಷ್ಟು ನಮ್ಮ ಅಕೌಂಟಿಗೆ ಹಾಕತ್ ಹೇಳಾಕತ್ತೀವಿ ನಾವು. ಮತ್ತೊಂದು ಏನು ಕೇಳಾಕತ್ತಿಲ್ಲ ನಾವು. ನಮಗೇನದ, ಕನಿಷ್ಠ ವೇತನ ಎಷ್ಟೈತಿ, 31,000 ರೂಪಾಯಿ ಐತಿ. ಅಷ್ಟು ನಮ್ಮ ನೇರವಾಗಿ ನಮ್ಮ ಅಕೌಂಟಿಗೆ ಹಾಕಿದ್ರೆ ನಮ್ದು ಯಾವ ತಕರಾರು ಇಲ್ಲ, ಯಾವ ಕಿರಿಕಿರಿನೂ ಇಲ್ಲ. ಗೌರಮ್ಮ ಬೀಳು.
ತಮ್ಮ ಹೆಸರು ಹೇಳ್ರಿ.
ಗೌರಮ್ಮ ಬೀಳು. ನಾವು ಏನು ಕೇಳಾಕತ್ತೀವ್ರಿ, ನಾವು ಎಷ್ಟು ದುಡಿತೇವೆ, ನಮ್ಗೆ ಎಷ್ಟು ಪೇಮೆಂಟ್ ಅದ ಅಷ್ಟು ಹಾಕ್ರಿ ಅಂತ ಕೇಳಾಕತ್ತೀವಿ. ಮತ್ತೊಂದು ಏನು ನಾವು ಹೆಚ್ಚಿಗೆ ಏನು ಸೌಲಭ್ಯ ಕೊಡು ಅಂತ ಕೇಳಾಕತ್ತಿಲ್ಲ. ಈಗಿನ ವಾತಾವರಣಕ್ಕೆ ಎಲ್ಲಾ ಬೆಲೆ ಗಗನಕ್ಕೇರೈತಿ. ಅಂತ ಪರಿಸ್ಥಿತಿ ಒಳಗೆ ನಾವು ಹೆಂಗ್ ಬದುಕುದು? ಅದ್ರ ಸಲುವಾಗಿ ಏನದ, ಕನಿಷ್ಠ ವೇತನ ನಮಗೆ ಬೇಕು. ಮತ್ತು ತಿಂಗಳಿಗೆ 4 ರಜಾ ಬೇಕು. ನಮ್ಗೆ ಏನೇನು ಸೌಲಭ್ಯಗಳದಾವ ಎಲ್ಲ ಬೇಕು. PF ಇಲ್ಲ, ESI ಇಲ್ಲ, ಯಾವುದೂ ಇಲ್ಲ. 6 ತಿಂಗಳ 8 ತಿಂಗಳಿಗೊಮ್ಮೆ ಪಗಾರ ಹಾಕ್ತಾರ. ಆ ಪಗಾರದಾಗ ನಾವು ಬದುಕುದು ಹೆಂಗ, ಮನಿ ಬಾಡಿಗೆ ಕಟ್ಟೋದು ಹೆಂಗ, ಮಕ್ಕಳ ಸಾಲಿ ಫೀಸ್ ಕಟ್ಟೋದು ಹೆಂಗ, ಭಾಳ ಹೈರಾಣ ಆಗೈತಿ ನಮಗೆ. ಮತ್ತು ಸಿಬ್ಬಂದಿ ಕಡಿತ ಮಾಡಾಕತ್ತಾರ. ಅದ್ರ ಬಗ್ಗೆನೂ ನಮಗೆ ಏನದ, ಅವ್ರ ಸರ್ಕಾರದವ್ರು ಗಮನಕ್ಕೆ ತೊಗೊಂಡು ಬಂದೀವಿ. ಈಗಾಗಲೇ ಸಾಕಷ್ಟು ಸಲ ತೊಗೊಂಡು ಬಂದೀವಿ. ಆದ್ರೆ ಅವ್ರು ಏನು ಕಿವ್ಯಾಗ ಹಾಕೊಂಡಿಲ್ಲ ನಮ್ಮ ಪರಿಸ್ಥಿತಿನ. ಯಾಕಂದ್ರೆ ನಾವು ಜೀತದ ಆಳಕ್ಕಿನ್ನ ಕಡಿ ಆಗ್ಯಾವ ನಾವು. ಅದಕ್ಕೇನದ, ನಾವು ಇವೆಲ್ಲ ಎಷ್ಟು ಬೇಡಿಕೆಗಳದಾವ ಅಷ್ಟೆಲ್ಲ ಮುಗಿಯೋ ತನಕ ನಾವು ಧರಣಿ ಮಾಡತ್ತೀವಿ.
ಹೆಸರು ಹೇಳ್ರಿ.
ಗೌರಮ್ಮ ಬೀಳು.
ಬದಿಗೆ
ಮನವಿಗೆ ಏನಂತ ಸ್ಪಂದಿಸಿದಾರ ಅವ್ರು?
ಈಗಾಗಲೇ ಒಂದು ಸುತ್ತೋಲೆ ಒಂದು ಮೀಟಿಂಗ್ ಆಗಿದೆ, ಇನ್ನೊಂದು ಮೀಟಿಂಗ್ ಮಾಡ್ತು ಅಂತ ಹೇಳಿದರು ಮೊನ್ನೆ ಮನೆ ಕೊಟ್ಟಾಗ. ಆದರೆ ಇನ್ನೂವರೆಗೆ ಮುಂದಿನ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ.
ಹೆಸರು ಹೇಳ್ರಿ.
ಆ ಹುಲಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು. ಪ್ರತಿನಿಧಿಗಳು ಕೂಡ ಬಂದಿಲ್ಲ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಕೂಡ ಇವತ್ತು 2 ದಿನ ಆಯಿತು. ಇವತ್ತು ಮಹಿಳೆಯರು ಇವತ್ತು ಆ ಬೀದಿಯಲ್ಲಿ ಚಳಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಆ ಬೀದಿಯಲ್ಲಿ ಕುಂತರು ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿಲ್ಲ. ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ತಾವು ಒಂದು ನಮ್ಗೆ ಇನ್ನೊಂದು ಪ್ರಮುಖವಾದ ಬೇಡಿಕೆ, ಬೀದರಲ್ಲಿರ್ತಕ್ಕಂಥ ಸೊಸೈಟಿ ಇದೆ, DC ಅವರ ಅಧ್ಯಕ್ಷದಲ್ಲಿರ್ತಕ್ಕಂಥ ಬೀದರ್ ಮಾದರಿ ಸೊಸೈಟಿ, ಆ ಒಂದು ಸೊಸೈಟಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಆ ಸೊಸೈಟಿ ಮುಖಾಂತರ ನಮ್ಮೆಲ್ಲ ನೌಕರರಿಗೆ ವೇತನ ಮಾಡೋಕ್ಕೆ ಅದಕ್ಕೆ DC ಅವರಿಗೆ ಅಧಿಕಾರ ಇದೆ. ಕೂಡಲೇ ಅದನ್ನು ಮಾಡಬೇಕು, ಇಲ್ದಿದ್ರೆ ಈ ಧರಣಿಯನ್ನು ಮುಂದುವರಿಸಿ ಅಂತೇಳಿ ಸಿಬ್ಬಂದಿ ಡಿ ಗ್ರೂಪ್ ನೌಕರರು ಈ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ಹತ್ತಾರು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ದುಡ್ತಕ್ಕಂಥ ನೌಕರರು ಇವತ್ತು ಸರ್ಕಾರ ಇಲ್ಲಿವರೆಗೆ ಯಾವುದೇ ರೀತಿ ನಮಗೆ ಭದ್ರತೆ ಕೊಟ್ಟಿಲ್ಲ ಮತ್ತು ಕನಿಷ್ಠ ವೇತನ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ವಿ.
ಇಲ್ಲ, ಈ ಸದ್ಯ ಬಿದರ್ದೇರು ಹೇಳಿದ್ರಲ್ಲ ನಾವು.
ಇಲ್ಲಿವರೆಗೆ ಕೂಡ ನಮ್ಮ ಕನಿಷ್ಠ ವೇತನ ಸರಿಯಾಗಿ ಕೊಡ್ತಾ ಇಲ್ಲ. ಆ ಹೋದ ವರ್ಷ ಆ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ನಮ್ಮ ಧರಣಿ ಸ್ಥಳಕ್ಕೆ ಬಂದು ನಿಮ್ಮ ಒಂದು ಏನು ಕನಿಷ್ಠ ವೇತನ 31,000 ರೂಪಾಯಿ ಏನಿದೆ ಅದನ್ನು ಕೊಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ದರು. ಆದ್ರೆ ಒಂದು ವರ್ಷ ಆದರೂ ಕೂಡ ಇಲ್ಲಿವರೆಗೆ ಜಾರಿಯಾಗಿಲ್ಲ. ಮೊನ್ನೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸರ್ಕಾರ ನಮಗೆ ಕನಿಷ್ಠ ವೇತನ 31,000 ರೂಪಾಯಿ ಕೊಡಬೇಕು ಮತ್ತು ಈ ಸಿಬ್ಬಂದಿಗಳ ಸಂಖ್ಯೆ ಕಡಿತ ಮಾಡಿದ್ದಾರೆ. 105 ಸಿಬ್ಬಂದಿಗಳಿಗೆ ಮೊದಲು 5-5 ಜನ ಸಿಬ್ಬಂದಿ ಇದ್ದರು. ಈಗ ಹೊಸ ಒಂದು ಆದೇಶವನ್ನು ಮಾಡಿ 100ಕ್ಕೆ 4 ಜನ ಅಂತೇಳಿ ಇವತ್ತು ಸಿಬ್ಬಂದಿ ಕಡಿತ ಮಾಡಿದ್ದಾರೆ. ಕೂಡಲೇ ಆದೇಶವನ್ನು ರದ್ದುಪಡಿಸಬೇಕು, ಹಿಂದಿರ್ತಕ್ಕಂಥ ಆದೇಶವನ್ನು ಮುಂದುವರಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ಆಗ್ರಹ ಮಾಡ್ತೇನೆ. ಒಂದ್ ವೇಳೆ ಎಲ್ಲ ಬೇಡಿಕೆ ಇಳಿದಿದ್ದು ನಿರಂತರವಾಗಿ ಅಹೋರಾತ್ರಿ ಧರಣಿ ಮುಂದುವರಿತದೆ ಅಂತೇಳಿ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಮಿನಿಮಮ್ ಏಜ್ 31,000 ಆಗುವವರೆಗೂ ತಿಂಗಳು 2 ತಿಂಗಳು ಹೋಲಿ ಕನಿಷ್ಠ ವೇತನ. ಮತ್ತೆ ಈಗ ಮಾರ್ಚ್ 31 ಮುಗೀತಂದ್ರೆ ಮುಗ್ದೈತೆ ನಮ್ಗೆ, ಮತ್ತೆ ಇದೇ ವೇತನ. ಅದಕ್ಕೆ ನಾವು ಈ ಸರ್ಕಾರ ಹೀಗೆ ಅದು ವೇತನ ಬಗ್ಗೆ ಪರಿಷ್ಕರಣೆ ನಡೀತದ, ಆ ಪರಿಷ್ಕರಣೆ ಮಾಡಿ.
ಈ ಸದ್ಯ ಸರ್, ಈಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡತ್ತಿರಲ್ಲ, ಇದು ಎಲ್ಲಿವರೆಗೆ ಮಾಡೋರು?
ಹೌದು, ಇದು ನಾವು ಪೂರ ನಮ್ದು ಮಿನಿಮಮ್ ಏಜ್ 31,000 ಕೊಡ್ತೇವೆ ಒಂಬತ್ತನೂ ನಾವು ಹೋರಾಟ ಮಾಡೋದು.
ಹೋರಾಟ ಇಲ್ಲ, ಸರ್ಕಾರ ಐತಿಲ್ಲ, ನಿಮ್ಮ ಮಾತಿಗೆ ಯಾವುದೇ ರೀತಿ ಮಣೆ ಹಾಕ್ಲಿಲ್ಲ ಏನ್ರಿ?
ಸಿಬ್ಬಂದಿ ಕಡಿತ ಮಾಡಿದ್ ವಾಪಸ್ ತೊಗೊಂಬತ್ತನ ಹೋರಾಟ ಮಾಡೋದು.
ಅಂದ್ರೆ ಈ ಧರಣಿ ಸತ್ಯಾಗ್ರಹ ಹಂಗೆ ಕಂಟಿನ್ಯೂ ಕಂಟಿನ್ಯೂ ನಡ್ಸೋರು, ಇದಕ್ಕಿಂತ ಹೋರಾಟ ವಿವರವಾಗಿ ಮಾಡೋರು.
ಇಲ್ಲ, ಈಗ ಧರಣಿ ನಡೆಸ್ತೀವಿ, ಆದ್ರೆ ಆ ರೀತಿ ಸರ್ಕಾರ ಒಪ್ಪಲಿಲ್ಲ ಅಂದ್ರೆ ಮುಂದೆ ಹಾಸ್ಟೆಲ್ಗಳು ಬಂದ್ ಮಾಡಿ ಇವು ಚಳವಳಿಗೆ ಇಳಿತೀವಿ.
ಹಾ,
ಎಲ್ಲ ಹಾಸ್ಟೆಲ್ ಮುಂದೆ, ಹಾಸ್ಟೆಲ್ಗಳು ಮುಂದೆ ಧರಣಿ ಮಾಡ್ತೀವಿ. ಅಲ್ಲೇ ಎಲ್ಲಿ ಹಾಸ್ಟೆಲ್ ಇರ್ತದ ಅಲ್ಲೇ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಸಮೇತ ನಮ್ಗೆ ಸಪೋರ್ಟರ. ಅಲ್ಲಿ ನಮ್ಮ ಕೈಲಿ ಊಟ ತಿಮ್ಮ ವಿದ್ಯಾರ್ಥಿಗಳೇನು ನಮ್ಮ ವಿರುದ್ಧ ಇಲ್ಲ ಅವ್ರು. ಆ ವಿದ್ಯಾರ್ಥಿ ತೊಗೊಂಡೆ ನಾವು ಅಡಿಗೆಯವರು ಅಲ್ಲಿ ಹಾಸ್ಟೆಲ್ ಮುಂದೆ ಕುಂತು ಅಲ್ಲೂ ಒಂದು ಹೋರಾಟ ಶುರು ಮಾಡ್ತೀವಿ. ಹಾಸ್ಟೆಲ್ ಬಂದ್ ಮಾಡಿ ಹೋರಾಟ ಮಾಡ್ತೀವಿ.
ಹೆಸರು ಹೇಳ್ರಿ.
ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಈ ರಾಜ್ಯಾಧ್ಯಕ್ಷ.
ರಾಜ್ಯಾಧ್ಯಕ್ಷ.
ವರ್ಷ ಅವರು ಸಂತೋಷ್ ಲಾಡೋರು ಬಂದು ಎಲ್ಲ ನಿಮ್ಮ ಹೋರಾಟಕ್ಕೆ ನಾವು ಒಪ್ತೀವಿ, 31,000 ಕನಿಷ್ಠ ವೇತನ ನಿಗದಿ ಮಾಡ್ತೀವಿ ಅಂತ ಹೇಳಿ ಒಂದು ವರ್ಷ ಆಯಿತು. ಇಲ್ಲಿವರೆಗೆ ಅದು ಏನೂ ಅಲ್ಲಾಡಿಲ್ಲ. ಇದ್ದ ವೇತನನೇ ಈಗೇನು ಮೊದಲು ಕೊಡ್ತಿದ್ರು ಮಿನಿಮಮ್ ಕನಿಷ್ಠ ವೇತನ, ಟೇಕ್ ಹೋಮ್ ಸ್ಯಾಲ್ರಿ ಜಿಲ್ಲಾ ಮಟ್ಟದಾಗಿದ್ದವ್ರಿಗೆ 14, 14, 15,000 ತನಕ ಬರ್ತಿತ್ತು. ಅದು ಈಗ ಝೋನ್ 1, 2, 3, 4 ಅಂತ ಮಾಡಿ ವೇತನದಾಗೆ 1,000, 1500, 2,000 ರೂಪಾಯಿ ವೇತನ ಕಡಿಮೆ ಮಾಡ್ಯಾರ. ಅದಕ್ಕಾಗಿ ಆ ಕಡಿಮೆ ಮಾಡಿದ ವೇತನ ಸರಿಯಲ್ಲ. ಕನಿಷ್ಠ ವೇತನ 31,000 ಕೊಡ್ರಿ, ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಹೆಚ್ಚಿಗೆ ಮಾಡಿರಿ. ನಮ್ಮ ವೇತನ ಕಡಿಮೆ ಮಾಡಿದ್ರೆ ಹೆಂಗೆ? ಬಸ್ ದರ ಮೊನ್ನೆ ಏರಿಸ್ರಿ, ಪ್ರತಿಯೊಂದು ಏರಿಸ್ರಿ, ಸರ್ಕಾರಿ ನೌಕರರನ್ನು ಕೂಡ ಏರಿಸ್ರಿ. ಆದ್ರೆ ನಮ್ದು ಯಾಕೆ ಹಾಸ್ಟೆಲ್ದಾಗ ದುಡಿಯೋರ್ದು ಯಾಕೆ ನೀವು ಪಗಾರ ಏರ್ಸಲ್ಲ? ನಮಗೂ ಕೂಡ ಕನಿಷ್ಠ 31,000 ಕೊಡ್ಬೇಕಂತ ಫಸ್ಟ್ ಮೊದಲನೇ ಬೇಡಿಕೆ ಇದೆ. ಅಲ್ಲೇ ನೀವು ಸಿಬ್ಬಂದಿ ಕಡಿತ ಮಾಡ್ಯಾರ. ಹಾಗೆ 100ಕ್ಕೆ 6 ಜನ ಇದ್ದಂಥ ಸಿಬ್ಬಂದಿ ಈಗ 100ಕ್ಕೆ 5, 150, 170ಕ್ಕೂ ಕೂಡ 5 ಜನ ಮಾಡಿದ್ದಾರೆ. ಅಂದ್ರೇನು ಹಾಸ್ಟೆಲ್ ಕೆಲಸ ಬಿಟ್ಟು ಹೋಗ್ಬೇಕು. ಸಿಬ್ಬಂದಿ ಕಡಿಮೆ ಮಾಡಿ ಕೆಲಸದ ಹೊರೆ ಹೆಚ್ಚಾಗಿ ನಮ್ಮ ಹಾಸ್ಟೆಲ್ ಹೆಣ್ಮಕ್ಳು ರೊಟ್ಟಿ ಚಪಾತಿ ಮಾಡೋದ್ರಾಗ ಅನಾರೋಗ್ಯದಿಂದ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಗೆ ಹೋದ್ರೂ ಅವು ಇವು ESI ಕಾರ್ಡ್ಗಳು ಚಾಲು ಇಲ್ಲ, ಮ್ಯಾನ್ ಪವರ್ ಏಜೆನ್ಸಿಗಳು ಅವು ESI PF ಸರಿ ಕಟ್ಟಲ್ಲ. ಹಿಂಗಾಗಿ ಭಾಳಷ್ಟು ಕಷ್ಟದಾಗ ಅವ್ರ ಜೀವನ ನಡೆದು ರಜಾನೇ ಇಲ್ಲ. ಎಷ್ಟೇ ಅವ್ರಿಗೆ ಇವತ್ತು ಬೇಮಾರಿ ಬಂದದ ಏನೋ ಎಲ್ಲೋ ಅವರು ಯಾರೋ ಅವ್ರ ಸಂಬಂಧಿಕರ ಸತ್ತಾರಂದ್ರೂ ಕೂಡ ಹೋಗ್ಲಾಕ ರಜೆ ಇಲ್ಲ. ಅದು ಹೆಂಗೆ ರಜೆ ಅಂದ್ರೆ ಇವ್ರು ಯಾರಿಗಾರ ಕೂಲಿಗೆ ಹಚ್ಚಿ ಹೋಗ್ಬೇಕು. ದುಡ್ಡು ಕೊಟ್ಟು ಕೂಲಿಗೆ ಹಚ್ಚೆ ಕೆಲಸ ಬಿಡಬೇಕು ವಿನ ಹಂಗೆ ಬಿಡ್ಲಕ್ಕೆ ತಯಾರಿಲ್ಲ ಇವರು ಅಧಿಕಾರಿಗಳು.
ಸರಿ, ಇದು ಇವತ್ತು ಇದು.